Audio Jungle. Audio Jungle.
ಇಪ್ಪತ್ತಾರರಂದು ಕೆ ವಿ ಜಿಯವರ ಹುಟ್ಟುಹಬ್ಬದಂದು ಸ್ಥಾಪಕರ ದಿನಾಚರಣೆ ಅಂತ ಹೇಳಿ ಅಕಾಡೆಮಿಯವರು ನಡೆಸ್ಕೊಂಡು ಬರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಚಿದಾನಂದರವರು ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಕೆಲವರು ಉತ್ತಮವಾಗಿ ನಡೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಅಕಾಡೆಮಿಯನ್ನು ನಾಶ ಮಾಡಲು ಹೊರಟಿದ್ದಾರೆ, ಅಕಾಡೆಮಿಯನ್ನು ವಿಭಜಿಸಲು ಆಗುವುದಿಲ್ಲ ಎಂಬ ಕಾನೂನನ್ನು ತಿಳಿಯದವರು ಈ ರೀತಿಯಾಗಿ ಮಾತನಾಡುತ್ತಿದ್ದಾರೆ ಅಂತ ಹೇಳಿ ಆಪಾದನೆಯನ್ನು ಮಾಡಿದ್ದಾರೆ. ಬಹುಶಃ ಈ ಆಪಾದನೆಗಳು ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಪ್ರಕಟ ಆಗಿದೆ. ನಾವಿವತ್ತು ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಚಿದಾನಂದರವರಿಗೆ ಉತ್ತರವನ್ನು ಕೊಡ್ತಾ ಇದ್ದೇವೆ. ನಾವು ಎಂದೂ ಕೂಡ ಅಕಾಡೆಮಿಯನ್ನು ನಾಶ ಮಾಡುವಂಥ ಉದ್ದೇಶವನ್ನು ಹೊಂದಿರಲಿಲ್ಲ. ಅಕಾಡೆಮಿಯ ವಿದ್ಯಾಸಂಸ್ಥೆಗಳುಗಳನ್ನು ನಾಶ ಮಾಡಲು ಹೊರಟಿರ್ತಕ್ಕಂಥವರು ಅಕಾಡೆಮಿಯವರೇ ಹೊರತು ನಾವಲ್ಲ. ಇವತ್ತು ಅದಕ್ಕೆ ಸಾಕ್ಷಿ ಅಕಾಡೆಮಿಯ ವಿಚಾರವಾಗಿ ಹಲವಾರು ಪ್ರಕರಣಗಳು ಇವತ್ತು ನ್ಯಾಯ ನ್ಯಾಯಾಲಯದಲ್ಲಿ ದಾವೆಯಾಗಿ ಇವತ್ತು ವಾದ ವಿವಾದಗಳು ನಡೀತಾ ಇದೆ. ಬಹುಶಃ ನಾವೆಲ್ಲ ಇಲ್ಲಿ ಇರ್ತಕ್ಕಂಥವರೆಲ್ಲ ಸಹಕಾರಿ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಕಾಲ ನಿರ್ದೇಶಕರುಗಳಾಗಿ, ಅಧ್ಯಕ್ಷರುಗಳಾಗಿ ದುಡಿದವರು ಮತ್ತು ಈಗಲೂ ದುಡಿತಾ ಇರತಕ್ಕಂಥವ್ರು. ನಮಗೆ ಸಹಕಾರಿ ಸಂಘಗಳ ಕಾನೂನಿನ ಸ್ಪಷ್ಟ ಜ್ಞಾನ ಇದೆ, ಜ್ಞಾನ ಇಲ್ಲದವರಲ್ಲ ನಾವು. ನಾವು ಎಲ್ಲೂ ಕೂಡ ಅದನ್ನು ವಿಭಜನೆ ಮಾಡಬೇಕು ಅಂತ ಹೇಳಿ ನಾವು ಬೇಡಿಕೆಯನ್ನು ಇಟ್ಟಿಲ್ಲ. ವಿಭಜನೆಯನ್ನು ಮಾಡಿರ್ತಕ್ಕಂಥದ್ದು ಪೂಜ್ಯ ಕುರುಂಜಿಯವರು ಅವರ ಜೀವಿತಾವಧಿಯಲ್ಲಿ ಅವರದೇ ಆಡಳಿತ ಮಂಡಳಿಯಲ್ಲಿ ಎ ಮತ್ತು ವಿಭಾಗ ಎ ಮತ್ತು ಬಿ ವಿಭಾಗಗಳನ್ನು ಮಾಡಿ ಆಡಳಿತವನ್ನು ನಡೆಸಿಕೊಂಡು ಹೋಗುವುದಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ವಿಭಜನೆಯನ್ನು ಮಾಡಿರ್ತಕ್ಕಂಥವರು ಕೆ ವಿ ಜಿಯವರು ಜೀವಿತಾವಧಿಯಲ್ಲಿದ್ದಾಗಲೇ ಅವರ ಅಕಾಡೆಮಿಯ ಆಡಳಿತ ಮಂಡಳಿ. ಬಹುಶಃ ಆ ಆಡಳಿತ ಮಂಡಳಿಯಲ್ಲಿ ಡಾಕ್ಟರ್ ಚಿದಾನಂದರು ಕೂಡ ಒಬ್ಬರು ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಅವರು ಸಹಿಯನ್ನು ಹಾಕಿದ್ದಾರೆ, ಅವರ ಮನೆಯವರೆಲ್ಲ ಸಹಿ ಹಾಕಿದ್ದಾರೆ. ಸೊ ಹಾಗಾಗಿ ವಿಭಜನೆಯನ್ನು ಮಾಡಿರ್ತಕ್ಕಂಥದ್ದು ಅವರ ಆಡಳಿತ ಕೂಡ ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಮಾಡಿದ್ದಾರೆ.
ಬಹುಶಃ ಅದಕ್ಕೆ ಇಂದಿನವರೆಗೆ ಉತ್ತರವನ್ನು ಅವರು ಕೊಡಲಿಲ್ಲ. ಬದಲಾಗಿ ನಮ್ಮಲ್ಲಿ ಕೆಲವರಿಗೆ ಅನಾಮಧೇಯ ಪತ್ರಗಳನ್ನು ಕಳಿಸಿದರು. ಬಹುಶಃ ಅನಾಮಧೇಯ ಪತ್ರಗಳಿಗೆ ನಾವು ಮಾನ್ಯತೆಯನ್ನೇ ಕೊಡೋದಿಲ್ಲ, ಅದನ್ನು ತಕ್ಷಣ ಹರಿದು ಬಿಸಾಡಿದ್ದೇವೆ. ಯಾಕಂದರೆ ಒಬ್ಬ ಗೌರವಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ಅಧ್ಯಕ್ಷರು, ಅವರಿಗೆ ನಾವು ಲಿಖಿತವಾಗಿ ಸಹಿ ಹಾಕಿ ಅವರಿಗೆ ಅಡ್ರೆಸ್ ಮಾಡಿ ಕಳಿಸಿದ ಮೇಲೆ ಅವರು ಅವರ ಅಧಿಕೃತ ಪತ್ರವನ್ನು ನಮಗೆ ಕಳಿಸಬೇಕು. ಈ ಐದರ ಉದ್ದೇಶವೇ ಗೊಂದಲವನ್ನು ಸೃಷ್ಟಿ ಮಾಡಬೇಕು, ಅಭದ್ರತೆಯನ್ನು ಸೃಷ್ಟಿ ಮಾಡಬೇಕು. ಆ ಬಿ ವಿಭಾಗದ ವಿದ್ಯಾಸಂಸ್ಥೆಗಳಲ್ಲಿ ಒಂದು ರೀತಿಯ ಅಭದ್ರತೆ ಉಂಟಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಹೇಳೋದೇ ಅವರ ಉದ್ದೇಶ ಅಂತ ಕಾಣ್ತದೆ.
ಈ ಮಧ್ಯೆ ನೀವೆಲ್ಲ ಅನೇಕ ನಾಯಕ.
ಆ ವಿದ್ಯಾಸಂಸ್ಥೆಯಲ್ಲಿ ದುಡಿತಕ್ಕಂಥ ಪ್ರಾಧ್ಯಾಪಕರುಗಳು ಸಾರ್ವಜನಿಕವಾಗಿ ಮೆರವಣಿಗೆ ಹೋಗಿ ತಹಸೀಲ್ದಾರರಿಗೆ, ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದಾರೆ. ನಾವ್ಯಾರು ಮಾಡಿದ್ದಲ್ಲ, ಸಾರ್ವಜನಿಕರು ನಾವ್ಯಾರು ಹೋದದ್ದಿಲ್ಲ, ನಾವ್ಯಾರು ಅದಕ್ಕೆ ಪ್ರಚೋದನೆಯನ್ನು ನೀಡಲಿಲ್ಲ. ಬಹುಶಃ ಅವರ ವಿದ್ಯಾಸಂಸ್ಥೆಗಳಲ್ಲಿ ಗೊಂದಲ ಇರುವುದರಿಂದಲೇ ಆ ರೀತಿ ಆಗಲಿಕ್ಕೆ ಸಾಧ್ಯ ಆಯಿತು. ಇಷ್ಟರವರೆಗೆ ಆಗಲಿಲ್ಲ. ಇಷ್ಟರವರೆಗೆ ಕೆ ವಿ ಜಿ ವಿದ್ಯಾಸಂಸ್ಥೆಗಳಲ್ಲಿ ಈ ರೀತಿ ಆಗಲಿಲ್ಲ. ಈಗ ಈ ರೀತಿ ಆಗಿದೆ ಅಂತ ಹೇಳಿದರೆ ಇವರ ಆಡಳಿತದಲ್ಲಿ ಗೊಂದಲ ಇದೆ, ಇವರ ಆಡಳಿತದ ಮೇಲೆ ವಿದ್ಯಾರ್ಥಿಗಳಿಗೆ, ಪ್ರಾಧ್ಯಾಪಕರುಗಳಿಗೆ ನಂಬಿಕೆ ಕೆಟ್ಟು ಹೋಗಿದೆ ಅಂತ ಹೇಳೋದು ಸಾಬೀತಾಗಿದೆ. ಸರಿಪಡಿಸಿ, ಹೇಗಾದರೂ ಮಾಡಿ ಸರಿಪಡಿಸಿ, ಸುಸೂತ್ರವಾಗಿ ನಡೆಯುವ ಹಾಗೆ ಪ್ರಯತ್ನ ಪಡಿ ಅಂತ ಹೇಳುವಂಥ ಭಾವನೆಯನ್ನು ಸಾವಿರಾರು ಜನ ದೂರವಾಣಿ ಮೂಲಕ ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಅದು ಸಾರ್ವಜನಿಕರ ಭಾವನೆ. ಬಹುಶಃ ಅದಕ್ಕೆ ಅವರು ಗೌರವವನ್ನು ಕೊಡಬೇಕಾಗ್ತದೆ. ನಾವು ಈಗಲೂ ಅದನ್ನೇ ಹೇಳಿದೆ, ನಾವು ಈಗಲೂ ಬರೆದಿದ್ದೇವೆ, ಈಗಲೂ ಹೇಳ್ತಾ ಇರೋದು ಇಷ್ಟೇ, ಕಾಲ ಇನ್ನೂ ಮಿಂಚಿಲ್ಲ. ಕೋರ್ಟ್ ಕಚೇರಿಗಳಲ್ಲಿ ವಾದ ವಿವಾದಗಳನ್ನು ಮಾಡಿಕೊಂಡು ಸಂಸ್ಥೆಗೆ ಕೆಟ್ಟ ಹೆಸರನ್ನು ತಂದು ಮುಂದಿನ ದಿನಗಳಲ್ಲಿ ಸಂಸ್ಥೆಗೆ ವಿದ್ಯಾರ್ಥಿಗಳ ಸೇರ್ಪಡೆ ಆಗದೇ ಇರುವಂಥ ರೀತಿಯಲ್ಲಿ ನಡೆದುಕೊಳ್ಳುವುದರ ಬದಲು ಆ ಎಲ್ಲ ವ್ಯಾಜ್ಯಗಳನ್ನು ಹಿಂದೆ ಕೂಡ ಕಾನೂನನ್ನು ತಿಳಿಯದೆ ಅಥವಾ ವಿದ್ಯಾಸಂಸ್ಥೆಗಳಿಗೆ ತೊಡಕನ್ನು ಉಂಟು ಮಾಡುವಂಥ ಒಂದು ಹೇಳಿಕೆಗಳನ್ನು ಕಳೆದ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಾವು ಹೇಳಿದ್ದೇವೆ. ಈ ಪ್ರತಿಮೆ ಇದೆಯಲ್ಲ, ಈ ಪ್ರತಿಮೆಗೆ ಮಾಲಾರ್ಪಣೆ ಮಾಡತಕ್ಕಂಥ ಒಂದು ಸಂಪ್ರದಾಯ ಅದು ಮೊದಲಿಂದಲೂ ಅಕಾಡೆಮಿಯವರೇ ಮಾಡ್ತಾ ಇದ್ದರು, ಸಾರ್ವಜನಿಕರಲ್ಲ. ಅಲ್ಲಿಗೆ ನಾವು ಬರಲಿಲ್ಲ, ಹಾಗಾಗಿ ಇವರ ಆಶಯ ಏನು ಅಂತ ಹೇಳೋದು ನಾವು ಕೂಡ ಅವರು ಭಾಷಣದಲ್ಲಿ ಹೇಳಿದ್ದಾರೆ. ನಾವು ಹಿಂದೆಯೂ ಹೋಗಿರಲಿಲ್ಲ, ಮೊನ್ನೆಯೂ ಹೋಗಲಿಲ್ಲ. ಅದನ್ನು ನಡೆಸ್ಕೊಂಡು ಬರತಕ್ಕಂಥದ್ದು ಅಕಾಡೆಮಿಯವರು. ಸಾರ್ವಜನಿಕರು ನಾವು, ತಮಗೆಲ್ಲ ಗೊತ್ತಿದೆ, ಪ್ರಥಮವಾಗಿ ಡಾಕ್ಟರ್ ಶಿವಾನಂದರ ಆಶಯದಂತೆ ಕೆ ವಿ ಜಿಯವರ ಹುಟ್ಟುಹಬ್ಬವನ್ನು ಅವರಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಆ ಹುಟ್ಟುಹಬ್ಬವನ್ನು ಇಡೀ ಸುಳ್ಯದ ಹಬ್ಬವಾಗಿ ನಾವು ಪರಿವರ್ತನೆ ಮಾಡಬೇಕು ಅಂತ ಹೇಳಿ ಬಹುಶಃ ಹಲವಾರು ವರ್ಷಗಳಿಂದ ಸುಳ್ಯ ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡತಕ್ಕಂಥವರು ಸಾರ್ವಜನಿಕರೇ ಹೊರತು ಅಕಾಡೆಮಿಯವರಲ್ಲ. ಬಹುಶಃ ಇಲ್ಲೇ ಹಲವಾರು ಮಂದಿ ಆ ಸುಳ್ಯ ಹಬ್ಬದ ಅಧ್ಯಕ್ಷರುಗಳಾಗಿ, ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದವರೇ ಇರೋರು. ಸೊ ಹಾಗಾಗಿ ಸಾರ್ವಜನಿಕರು ನಾವು ಅವರ ಬಗ್ಗೆ ಅಪಾರವಾದ ಗೌರವ ಇಟ್ಟುಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇದರಲ್ಲಿ ಅಕಾಡೆಮಿಯ ಕೊಡುಗೆ ಏನೂ ಇಲ್ಲ, ಇದೆಲ್ಲ ಸಾರ್ವಜನಿಕವಾಗಿ ಮಾಡಿಕೊಂಡು ಬರ್ತಕ್ಕಂಥದ್ದು.